ಮತ್ತು ನಾನು ಅಂದ್ಕೊಳ್ತಿದ್ದೆ ಈ ಥರ ಒಂದು ವಿಷಯ ನಡೆಯುತ್ತೆ ಯಾವತ್ತೋ ಒಂದು ದಿನ ಅಂತೇಳಿ ಅಂದ್ಕೊಳ್ತಿದ್ದೆ. ಅದೊಂದು ವಿಷಯ ನಡೆದಿದೆ. ಯಾಕಂದರೆ ನನಗೆ ತುಂಬ ಜನ ನನಗೆ ಪರಿಚಯ ಇರೋರೆಲ್ಲ ಹೇಳ್ತಿದ್ದಾರೆ, ನನ್ನ ಜೊತೆ ಕೆಲಸ ಮಾಡೋರು ಮತ್ತು ನನ್ನ ಜೊತೆ ಬಿಸ್ನೆಸ್ ಮಾಡೋರೆಲ್ಲ, ನೀನು ಮಾಡ್ತಿರೋದು ತುಂಬ ರಿಸ್ಕ್ ಇದೆ, ಯಾಕಂದರೆ ಅವ್ರು ಯಾರೋ ಗೊತ್ತಿಲ್ಲದೆ ನಿಮ್ಗೆ ಅಮೌಂಟ್ ಹಾಕ್ತಾರೆ, ಯಾರೋ ಗೊತ್ತಿಲ್ಲದೆ ನೀನು ಹೋಗಿ ಡೆಲಿವರಿ ಕೊಡ್ತೀಯ, ಮತ್ತು ಅದು ಸೇಫ್ ಅಲ್ಲ ಅಂತೇಳಿ ತುಂಬ ಜನ ಹೇಳ್ತಿದ್ರು. ನಾನು ನಾನು ನಂಬ್ತಿದ್ದೆ ಜನಗಳನ್ನ, ಯಾಕಂದರೆ ಅವ್ರು ಫಸ್ಟಲ್ಲಿ ನನಗೆ ಅಮೌಂಟ್ ಹಾಕ್ತಾರಲ್ಲ, ಅವರು ಏ ಅವರು ನಂಬಿದಾರಲ್ಲ ನಾನು ಅನ್ನೋ ಉದ್ದೇಶದಿಂದ ನಾನು ಮತ್ತೆ ರಿಟರ್ನ್ ಅವ್ರನ್ನ ನಂಬಲೇಬೇಕು ಅನ್ನೋ ಉದ್ದೇಶದಿಂದ ನಾನು ನಂಬ್ತಿದ್ದೆ. ಆದರೆ ನನ್ನ ನಂಬಿಕೆಯನ್ನು ಒಬ್ಬರು ಮೋಸ ಮಾಡಿದ್ದಾರೆ. ಹುಬ್ಬಳ್ಳಿಯಿಂದ ಹುಬ್ಬಳ್ಳಿಯಿಂದ ಒಬ್ಬರು ಕಸ್ಟಮರು ಫೋನ್ ಮಾಡಿದ್ರು. ತುಂಬ ತುಂಬ ಒಳ್ಳೆತನದಿಂದ ಮಾತಾಡಿದ್ರು ಅವರು. ತುಂಬ ಏನೋ ನಾನು ತುಂಬ ಒಳ್ಳೆಯವನು ಅನ್ನೋ ಥರ ಮಾತಾಡಿದ್ರು. ಅದು ಏನಾಯ್ತು ಅಂದರೆ, ಅವರು ಒಂದು ರಾಮಲೀಲಾ ಬಾಲೆ ಒಂದು ಆರ್ಡ್ರ್ ಮಾಡಿದರು. ಒಂದು ಹತ್ತು ಗ್ರಾಮ್ ಚಿಲ್ಲರೆ ಇಲ್ಲ, ಹನ್ನೊಂದು ಗ್ರಾಮ್ ಚಿಲ್ಲರೆನೇ ಹತ್ತು ಗ್ರಾಮ್ ಚಿಲ್ಲರೆನೇ ಇತ್ತು ಅದು ತೂಕ ಇತ್ತು ಅದು. ಅದೇನು ಮಾಡಿದ್ರು ಅವ್ರಿಗೆ ಕಲ್ಲಿನ ತೂಕ ಏನಿದೆ ಅದು ವಾಪಸ್ ಕೊಟ್ಟಿದ್ದೀನಿ, ಅವ್ರು ಹೇಳಿರೋ ಟೈಮ್ಗೆ ಡೆಲಿವರಿ ಕೊಟ್ಟಿದ್ದೀನಿ, ಅವ್ರು ಹೇಳಿರೋ ಜಾಗಕ್ಕೆ ಹೋಗಿ ಡೆಲಿವರಿ ಕೊಟ್ಟಿದ್ದೀನಿ. ನಾನು ಅಷ್ಟು ಕರೆಕ್ಟಾಗಿ ಅವ್ರಿಗೆ ಡೆಲಿವರಿ ಕೊಟ್ಟರು ಕೂಡ ಅವ್ರು ಏನು ಮಾಡಿದ್ರು ಅಂದರೆ, ನಾ ಫಸ್ಟಲ್ಲಿ ಒಂದು ಐವತ್ತು ಸಾವಿರ ಮಾಡಿದ್ರು, ಮತ್ತು ಒಂದು ಹತ್ತು ಸಾವಿರ ಮಾಡಿದ್ರು. ಇನ್ನು ಮೂರು ಸಾವಿರದ ಎಂಟುನೂರು ರೂಪಾಯಿ ಅವರು ನನಗೆ Balance ಇತ್ತು. ಅವರು ಅದರಲ್ಲಿ ಬರೋದೇ ನನಗೆ ಒಂದು ಏಳ್ನೂರು ಎಂಟುನೂರು ರೂಪಾಯಿ ಲಾಭ ಇತ್ತು. ಕಸ್ಟಮರ್ ಏನಂದರೆ ಡೆಲಿವರಿ ಈಸ್ಕೊಳ್ಳೋವರೆಗೂ ತುಂಬ ಫೋನ್ಗಳು ಮಾಡಿ ಕರೆಕ್ಟಾಗಿ ಫೋನ್ಗಳು ರಿಸೀವ್ ಮಾಡಿ ತುಂಬ ಮರ್ಯಾದೆಯಿಂದ ಮಾತಾಡಿ ತುಂಬ ಕರೆಕ್ಟಾಗಿ ನಡ್ಕೊಂಡ್ರು. ಆದರೆ ಡೆಲಿವರಿ ಕೊಟ್ಟ ಮೇಲೆ ಇನ್ನು ಅವರು ಡೆಲಿವರಿ ಕೊಟ್ಬಿಟ್ಟು ಇನ್ನು ಬರೀ ಒಂದು ಹದಿಮೂರು ಸಾವಿರದ ಎಂಟುನೂರು ರೂಪಾಯಿ ಅಷ್ಟು Balance ಇತ್ತು. ಅವ್ರು ಏನು ಮಾಡಿದ್ರು, ಒಂದು ಹತ್ತು ಸಾವಿರ ಫೋನ್ಪೇ ಮಾಡಿಬಿಟ್ಟು, ಸರ್ ಇನ್ನು ಮೂರು ಸಾವಿರ ಚಿಲ್ಲರೆ ಹೋಗ್ತಿಲ್ಲ, ಲಿಮಿಟ್ ಆಗೋಗಿದೆ, ನಾಳೆ ಹಾಕ್ತೀನಿ ನಿಮಗೆ, ಪ ಏನು ಬೇಜಾರು ಮಾಡ್ಕೋಬೇಡಿ ಅಂತೇಳಿ ಅಂದರು. ಅವ್ರ ವೈಫ್ನ ಕಳಿಸಿದ್ರು ಒಂದು ಪ್ಲೇಸ್ಗೆ, ಒಂದು ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಅಲ್ಲಿ ಡೆಲಿವರಿ ಕೊಟ್ಬಿಡಿ, ನಾವು ಅವ್ರ ದೇವಸ್ಥಾನಕ್ಕೆ ಬರ್ತಿದ್ದಾರೆ, ನೀವು ಮನೆಯವ್ರಿಗೂ ಹೋಗಿ ಡೆಲಿವರಿ ಕೊಡೋದು ಬೇಡ ಅಂತೇಳಿ ಹೇಳಿದರು. ಸರಿ ಅಂತ ನಾನು, ಸರಿ ನಮ್ಗೇನು ಬೇಕು, ನಮಗೆ ಅಮೌಂಟ್ ಬರಬೇಕು, ಅದು ಬರುತ್ತೆ. ಆಲ್ರೆಡಿ ಅವರು ಅರವತ್ತು ಸಾವಿರ ಕೊಟ್ಟಿದ್ದಾರಲ್ಲ, ಇನ್ನು ಮೂರು ಸಾವಿರ ಚಿಲ್ಲರೆಗೆ ಏನಿದೆ ಅನ್ನೋ ಉದ್ದೇಶದಿಂದ ಸರಿ ಅಂತ ನಾನು ಹೋಗಿ ಡೆಲಿವರಿ ಕೊಟ್ಬಿಟ್ಟೆ. ಸರ್ ಅದು ನಾಳೆ ಹಾಕಿ ಅಂತ ಹೇಳಿದೆ. ನಾನು ಹೇಳ್ಬೋದಾಗಿತ್ತು, ಇಲ್ಲ ಸರ್ ನೀವು ಕೊಟ್ರೇನೆ ನಾನು ಡೆಲಿವರಿ ಕೊಡೋದು, ಇಲ್ಲಾಂದರೆ ವಾಪಸ್ ಬರ್ಬೋದಾಗಿತ್ತು. ಆದರೆ ಅದು ಮರ್ಯಾದೆ ಅಲ್ಲ, ಯಾಕಂದರೆ ಅವ್ರು ಫಸ್ಟಲ್ಲೇ ನನಗೆ ಅಮೌಂಟ್ ಹಾಕಿದ್ರು ಅರವತ್ತು ಸಾವಿರಕ್ಕೆ ಅವ್ರು ನಂಬಿರುವಾಗ ನಾನು ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ನಂಬಿದ್ರೆ ಹೆಂಗೆ ಅನ್ನೋ ಉದ್ದೇಶದಿಂದ ಅವ್ರಿಗೆ ನಾನು ಏನು ಮಾಡಿದೆ, ಸರಿ ಅಂತ ಕೊಟ್ಟು ಬಂದೆ. ಆದರೆ ಬಂದಾಗಿಂದ ಇದುವರೆಗೂ ಕೂಡ ಅವರು ಎಷ್ಟು ಚೀಪಾಗಿ ಬಿಹೇವ್ ಮಾಡಿದ್ರು ಅಂದರೆ ನನಗೆ ತುಂಬ ಬೇಜಾರಾಗುತ್ತೆ. ಯಾಕಂದರೆ ಇಷ್ಟು ದಿನದಲ್ಲಿ ನನಗೆ ಯಾರೂ ಕೂಡ ಮೋಸ ಮಾಡಿಲ್ಲ ಆ ಥರ. ಬೇಕಾದರೆ ಬಾರ್ಗಿನ್ ಮಾಡ್ತಾರೆ ಕೆಲವರು, ಬಾರ್ಗಿನ್ ಮಾಡಿ ಲಾಭ ಇಲ್ಲದೆ ಮಾಡ್ತಾರೆ. ಇವನು ಹಂಗಲ್ಲ, ನಾನು ನಾನು ಇವನ ಹೆಸರು ಬೇಕಿಲ್ಲ ನಿಮಗೆ, ಹೆಸರು ಹೇಳಿದ್ರು ಎಲ್ಲ ಚೆನ್ನಾಗಿರಲ್ಲ, ಇರಲಿ ಅವರ ಇದರಲ್ಲಿ ಅವ್ರು ಇರಲಿ.
ಅದು ತುಂಬ ತುಂಬ ಚಿಕ್ಕ ಐಟಮ್, ಹತ್ತು ಗ್ರಾಮ್ ಐಟಮ್ ಅಂದರೆ ಎಷ್ಟು ರಿಸ್ಕ್ ಇರುತ್ತೆ. ಹೋಗಿ ಹೋಗಿ ಡೆಲಿವರಿ ಕೊಟ್ಟು ಇದೆಲ್ಲ ಮಾಡಿದ್ರು ಕೂಡ ನನಗೆ ಬರ್ತಿದ್ರೆ ಒಂದು ಏಳ್ನೂರಿಂದ ಎಂಟುನೂರು ರೂಪಾಯಿ ಬರ್ತಿತ್ತು. ಅವರು ಮೂರು ಸಾವಿರದ ಎಂಟುನೂರು ರೂಪಾಯಿ ನನಗೆ Balance ಇಟ್ಟು ಇದುವರೆಗೂ ಫೋನ್ ರಿಸೀವ್ ಮಾಡಲ್ಲ. ಬೇರೆ ಬೇರೆ ನಂಬರ್ಗಳಿಂದ ಫೋನ್ ಮಾಡಿದ್ದೀನಿ, ರಿಸೀವ್ ಮಾಡಲ್ಲ. ಈ ಥರ ಕಸ್ಟಮರ್ಗಳಿದ್ರೆ ದಯವಿಟ್ಟು ನನ್ನ ಅಂಗಡಿಗೆ ಬರಬೇಡಿ, ನೀವು ಆರ್ಡ್ರ್ ಮಾಡಬೇಡಿ. ನಿಮಗೆ ಮೋಸ ಮಾಡಿ ನಾನೇನೋ ಲಾಭ ತಿಂತಿಲ್ಲ, ನನ್ನ ಕಷ್ಟ ಏನಿದೆಯೋ ನಾನು ತಗೊಂಡು ನಿಮಗೆ ಕೆಲಸ ಮಾಡಿಕೊಡ್ತಿದ್ದೀನಿ. ಒಂದು ವೇಳೆ ಡಿಸೈನು ಡಿಫ್ರೆನ್ಸ್ ಆಗಿರ್ಬೋದು, ತೂಕ ಡಿಫ್ರೆನ್ಸ್ ಆಗಿರೋ ಅಷ್ಟು ಬಿಟ್ಟರೆ ಯಾವುದೇ ಕಾರಣಕ್ಕೂ ಕೂಡ ಇದರಲ್ಲಿ ನಿಮಗೆ ಮೋಸ ಮಾಡಿ ಬಿಸ್ನೆಸ್ ಮಾಡೋವಂಥದ್ದು ಏನಿಲ್ಲ. ಏನಂದರೆ ನಾವು ನಮಗೆ ಆಪ್ಷನ್ ಏನಿದೆ, ನಾವು ಇನ್ವೆಸ್ಟ್ಮೆಂಟ್ ಇಲ್ಲದೆ ನಮ್ಮ ಅಂಗಡಿಯಲ್ಲಿ ನೀವು ನಂಬಿಕೆಯಿಂದ ಕೊಟ್ಟಿರೋ ಆರ್ಡ್ರಿಂದನೇ ನಾನು ಜೀವನ ಮಾಡಬೇಕು, ಅದೇ ನನ್ನ ಬಿಸ್ನೆಸ್. ಅದನ್ನು ಬಿಟ್ಬಿಟ್ಟು ಏನಂದರೆ ಈ ಥರ ಮೋಸ ಮಾಡೋರು ತಗುಲ್ತಿದ್ರೆ ಈ ಥರ ಒಂದು ಐದಾರು ಜನ ತೆಗೆದ್ರೆ ಸಾಕು, ಬಿಸ್ನೆಸ್ ಮೇಲೇ ಇಂಟ್ರೆಸ್ಟ್ ಹೊಟ್ಟೋಗುತ್ತೆ. ಆ ಥರ ನಾನು ಹೇಳೋದೇನೆಂದರೆ, ನಾನೇ ಅಂತಲ್ಲ, ಯಾರೇ ಆಗಲಿ ಅವ್ರ ಕಷ್ಟ ಏನಿದೆಯೋ ಅದು ನೀವು ಮೊದಲೇ ಮಾತಾಡ್ಕೊಂಡು ಬಿಡಬೇಕು. ಯಾವುದೇ ಬಿಸ್ನೆಸ್ ಆಗಲಿ ಅವ್ರದ್ದು ಏನಿದೆಯೋ ಅದು ಕೊಟ್ಬಿಡಬೇಕು. ನಿಮಗೆ ಕಡಿಮೆಗೆ ಬರುತ್ತೆ ಅನ್ಸಿದ್ರೆ ಕಡಿಮೆ ಕೇಳ್ಬೋದು ಫಸ್ಟೆಲ್ಲ, ಆದರೆ ಎಲ್ಲ ಆದಮೇಲೆ ಈ ಥರ ಮೋಸ ಮಾಡೋದು ಅದು ಕರೆಕ್ಟ್ ಅನಿಸಿಲ್ಲ. ಇದು ಯಾಕೆ ಹೇಳ್ತಿದ್ದೀನಿ ಅಂದರೆ, ನಾನು ಸಾಲ ಕೊಡಲ್ಲ ಅನ್ನೋ ಉದ್ದೇಶಕ್ಕೋಸ್ಕರ ಹೇಳ್ತಿದ್ದೀನಿ. ಸಾಲ ಕೊಟ್ಟರೆ ಏನಾಗುತ್ತೆ, ಈ ಥರ ಎಲ್ಲ ವ್ಯವಹಾರಗಳೆಲ್ಲ ಹಿಂಗಾಗುತ್ತೆ. ಆ ಥರ ಎಲ್ಲ ಆಗೋದು ಬೇಡ. ಅಷ್ಟೇ, ಇನ್ನೇನಿಲ್ಲ. ವಿಡಿಯೋದಲ್ಲಿ ಏನಕ್ಕೆ ಸ್ವಲ್ಪ ಬೋರ್ ಆಗಿರ್ಬೋದು ನಿಮಗೆ ಈ ವಿಷಯ ಹೇಳಿ. ಯಾಕಂದರೆ ನನ್ನ ಅನುಭವದಲ್ಲಿ ಈ ಥರ ಆಗುತ್ತೆ ಅಂದರೆ, ಯಾಕಂದರೆ ಇದು ಮೂರುವರೆ ಸಾವಿರಕ್ಕಾಗಿರೋದಕ್ಕೆ ಸರಿ ಆಯಿತು. ಒಂದೊಂದ್ಸಲಿ ತುಂಬ ದೊಡ್ಡ ದೊಡ್ಡ ಅಮೌಂಟ್ ಇರುತ್ತೆ, ಒಂದೊಂದು ಟೈಮ್ ಐವತ್ತು ಸಾವಿರ ಇರುತ್ತೆ, ಒಂದೊಂದು ಸರಿ ಒಂದು ಲಕ್ಷ ಇರುತ್ತೆ. ಇವಾಗ ಲಾಸ್ಟ್ ಟೈಮು ಒಬ್ಬರು ಹೇಳಿದ್ನಲ್ಲ, ಒಂದು ಯ ಹೆಸರು ಬೇಕಿಲ್ಲ, ಒಂದು ದೊಡ್ಡ ಐಟಮ್ ಆರ್ಡ್ರ್ ಮಾಡಿದಾಗ ಒಂದು ಐದಾರು ಲಕ್ಷ ಆರ್ಡ್ರ್ ಮಾಡಿರುವಾಗ ಒಂದು ಲಕ್ಷ ಪೆಂಡಿಂಗ್ ಇಟ್ಟಾಗ ನಾವು ಸರಿ ಅಂತ ನಂಬಿಕೆಯಿಂದ ಹೊರ್ಟೋಗಿರ್ತೀವಿ. ಯಾಕಂದರೆ ಅವ್ರು ನಮ್ಮ ನಂಬಿ ಮೂರು ನಾಲ್ಕು ಲಕ್ಷ ಹಾಕಿದ್ದಾರೆ, ನಾವಿನ್ನು ಒಂದು ಲಕ್ಷಕ್ಕೆ ಹೋಗಿ ಅಲ್ಲಿ ಡೆಲಿವರಿ ಕೊಡ್ತಿದ್ದಾರೆ ಹೆಂಗೆ ಅನ್ನೋ ಉದ್ದೇಶದಿಂದ. ಆದರೆ ಇಂಥ ಚೀಪ್ ಜನಗಳಿರ್ತಾರಲ್ಲ ಕೆಲವರು, ನಾನು ಹೇಳ್ದಲ್ಲ, ಮೂರು ಸಾವಿರದ ಎಂಟುನೂರು ರೂಪಾಯಿಗೆ ಅವನು ಅವನು ಏನು ಉದ್ಧಾರ ಆಗೋಗ್ತಾನೆ ನನಗೆ ಗೊತ್ತಿಲ್ಲ. ಹ್ಞೂ ಆದರೆ ಇಂಥ ಚೀಪ್ ಜನಗಳಿಂದ ದೂರ ಇರಬೇಕು. ಕಸ್ಟಮರ್ನ ನಾನು ತುಂಬ ನಂಬ್ತೀನಿ, ಯಾಕಂದರೆ ಅವರು ಹುಬ್ಬಳ್ಳಿಯಲ್ಲಿ, ಚಿಂತಾಮಣಿಯಲ್ಲಿ, ಬೆಂಗಳೂರಲ್ಲಿ ಈ ಒಂದಕ್ಕೊಂದಕ್ಕೆ ಸಂಬಂಧ ಇಲ್ಲ. ಬರೀ ಒಂದು ಮಾತು ನಂಬಿಕೆಯಿಂದ ಹೋಗಿ ಅವರು ನಮಗೆ ಅಮೌಂಟ್ ಹಾಕಿದ್ದಾರೆ. ನಾನು ಅವ್ರಿಗೆ ಡೆಲಿವರಿ ಕೊಡಲಿಕ್ಕೆ ಬೆಂಗಳೂರು ಹೋಗಿದ್ದೀನಿ. ನಾನು ಚಿಂತಾಮಣಿಯಿಂದ ಚಿಂತಾಮಣಿಯಿಂದ ಬೆಂಗಳೂರಿಗೆ ತೊಂಬತ್ತು ಕಿಲೋಮೀಟ್ರ್ ಅದು ತೊಂಬತ್ತು ಕಿಲೋಮೀಟ್ರ್ ನಾನು ಟ್ರಾವೆಲ್ ಮಾಡಿ.
ನನಗೆ ಹೆಲ್ತ್ ಸರಿ ಇಲ್ಲದಿದ್ರು ಕೂಡ ನಾನು ಅಂಥ ಟೈಮಲ್ಲಿ ಕೂಡ ನಾನು ಹೋಗಿ ಡೆಲಿವರಿ ಕೊಡ್ತೀನಿ. ಇಷ್ಟೆಲ್ಲ ಮಾಡಿದ್ರು ಕೂಡ ಅವ್ರಿಗೆ ಆ ನಿಯತ್ತು ತೋರಿಸ್ಲಿಲ್ಲ ಅವರು. ಒಂದು ವೇಳೆ ಅವರು ಚೆಕ್ ಮಾಡಿ, ಇಲ್ಲಪ್ಪ ನೀನು ಕೊಟ್ಟಿರೋ ಚಿನ್ನದಲ್ಲಿ ಪ್ಯೂರಿಟಿ ಇಲ್ಲ ಅಂತ ಹೇಳ್ಬೋದಾಗಿತ್ತು, ಇಲ್ಲ ರೇಟ್ ಜಾಸ್ತಿ ಆಗಿದೆ, ಇವೆಲ್ಲ ಏನೂ ರೀಸನ್ನೇ ಇಲ್ಲ. ನಮಗೆ ಕರೆಕ್ಟಾಗಿ ನಾನು ಏನಿದೆ ನನ್ನ ಕೆಲಸ ನಾನು ಮಾಡಿಕೊಟ್ಟಿದ್ದೀನಿ. ಆದರೆ ಅವರು ಅದನ್ನು ಉಳಿಸ್ಕೊಳ್ಳಿಲ್ಲ. ಆ ಥರ ಯಾರೂ ಮಾಡಬೇಡಿ, ದಯವಿಟ್ಟು ಯಾರಿಗೆ ಯಾರಿಗೂ ಮಾಡಬೇಡಿ, ಆ ಉದ್ದೇಶನ ಬಿಟ್ಬಿಡಿ. ನಂಬಿ. ಇವಾಗ ನಾವು ಏನು ಒಂದು ಮೋಸ ಮಾಡಿದ ಮಾತ್ರಕ್ಕೆ ನಾವೇನು ಅದರಿಂದ ಉದ್ಧಾರ ಆಗೋಗಲ್ಲ, ಅವ್ನು ಮೋಸ ಮಾಡಿದ್ರಕ್ಕೆ ನಾನೇನು ದಿವಾಳ ಆಗಿಬಿಟ್ಟು ಏನು ಆಗೋಗಲ್ಲ. ಆದರೆ ನಂಬಿಕೆ ಅನ್ನೋದು ತುಂಬ ಮುಖ್ಯ. ನಂಬಬೇಕು. ನಂಬಿದ್ರೆ ಏನೋ ಮೋಸ ಹೋಗೋಕ್ಕಾಗೋದು, ಮೋಸ ಹೋಗೋಗ್ಲಿಲ್ಲ ಅಂದರೆ, ನಂಬೋಕ್ಕಾಗಲಿಲ್ಲ ಅಂದರೆ ಮೋಸ ಹೋಗೋಕ್ಕಾಗಲ್ಲ. ನಂಬ್ತೀವಿ, ಮೋಸ ಹೋಗ್ತೀವಿ. ಅದೇ ನಾನು ಹೇಳೋದಂದರೆ, G seven ನೀವು ಏನೇ ಮಾಡಿದ್ರು ಕೂಡ, ಆರ್ಡ್ರ್ ಮಾಡಿದ್ರು ಕೂಡ ಸಾಲ ಕೇಳಬೇಡಿ, ಸಾಲ ಕೊಡಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂದರೆ ಮೊದಲೇ ಹೇಳಿ, ಫಸ್ಟಲ್ಲೇ ಮಾತಾಡಿ, ಇಷ್ಟಕ್ಕೆ ರೇಟಿಗೆ ನಂಗೆ ಬೇಕು, ಮಾಡ್ಕೊಡೋಕ್ಕಾಗುತ್ತಾ ಇಲ್ವಾ ಅಂತ. ಅಷ್ಟೇ, ಇನ್ನೇನಿಲ್ಲ. ಅದಕ್ಕೆ ನಾವಾಗ ನಾನು ಮಾಡ್ತಿರೋದೇ ತುಂಬ ರೀಸನಬಲ್ ಆಗಿ. ಏನಂದರೆ ಒಂದು ಗ್ರಾಮಿಗೆ ಬಂದರೆ ಒಂದು ಎರಡು ಪರ್ಸೆಂಟ್ ಲಾಭ ಅಂದರೆ ತುಂಬ, ಒಂದು ನೂ ಇಪ್ಪತ್ತು ರೇಟಿನ ಪ್ರಕಾರ ಒಂದು ನೂರ ಇಪ್ಪತ್ತು ರೂಪಾಯಿ ಲಾಭ ಬರುತ್ತೆ. ಎಷ್ಟು ಗ್ರಾಮ್ ಬರುತ್ತೋ ಅಷ್ಟು ನೂರ ಇಪ್ಪತ್ತು ರೂಪಾಯಿ ಲಾಭ ಇರುತ್ತೆ. ಅಷ್ಟು ಬಿಟ್ಟರೆ ಏನು ಲಾಭ ಇರಲ್ಲ ದೊಡ್ಡದಾಗಿ ನೀವು ಅಂದ್ಕೊಂಡಂಗೆ. ಇದು ವಿಷಯ. ಏನಾದರೂ ಇದು ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. Thank you. ಮತ್ತು ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ಏನಾದರೂ ಇದು ಜ್ಯುವೆಲ್ರಿ ಬೇಕಿದ್ದರೆ ವಾಟ್ಸಪ್ ಮಾಡಿ. Thank you. ಹಸಿವಾಗ್ತಿದೆ, ಇನ್ನೋಗಿ ಟಿಫನ್ ಮಾಡಲೇಬೇಕು. ನೀವು ಕೂಡ ಟೈಮ್ ಟು ಟೈಮ್ ಊಟ ಮಾಡಿ, ಚೆನ್ನಾಗಿ ನಿದ್ದೆ ಮಾಡಿ, ಬೇಗ ಊಟ ಮಾಡಿ, ಬೇಗ ನಿದ್ದೆ ಮಾಡಿ, ಆರೋಗ್ಯ ಚೆನ್ನಾಗಿ ಇಟ್ಕೊಳ್ಳಿ. Thank you. ಮತ್ತು ವಿಡಿಯೋ ಏನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you. ಅಷ್ಟೇ, ಟಪ್ ಮುಗೀತು ಅಂತ ಹೇಳ್ಬೋದು.